ಭಯ ಬೇಡ ಎಚ್ಚರವಿರಲಿ ಅಂತೇಳಿ ಎಚ್ಚರವಿರಲಿ ಅಂತೇಳಿ ಭಯ ಬೇಡ ಇಡೀ ಪ್ರಪಂಚವನ್ನೇ ನಡಗಿಸಿದ್ದಂತಹ ಜನಸಾಮಾನ್ಯರು ಭಯ ಪಡಬೇಕಾಗಿಲ್ಲ ಜಾಗೃತಿಯಲ್ಲಿರಬೇಕು ಅಂದ್ರೆ ಟೊಮೆಟೊ ಮಾರ್ಕೆಟ್ ಇರಬಹುದು ಐದು ವರ್ಷಗಳ ಹಿಂದೆ ಇಡೀ ಪ್ರಪಂಚವನ್ನೇ ನಡುಗಿಸಿದ್ದಂತಹ ಜನಸಾಮಾನ್ಯರ ಪ್ರಾಣವನ್ನು ತೆಗೆದಂತಹ ಕೋವಿಡ್ ನೈನ್ಟೀನ್ ನಿಯಂತ್ರಣಕ್ಕೆ ಬಂದಿತ್ತು ಆದ್ರೆ ಮತ್ತೆ ಇತ್ತೀಚೆಗೆ ಕಾಣಿಸಿಕೊಳ್ಳುತ್ತಿರುವಂತ ಈ ಕೋವಿಡ್ ಇಂದ ಜನಸಾಮಾನ್ಯರು ಭಯ ಪಡಬೇಕಾಗಿಲ್ಲ ಜಾಗೃತಿಯಲ್ಲಿರ್ಬೇಕು ಯಾಕಂದ್ರೆ ಕಳೆದ ಐದು ವರ್ಷಗಳ ಹಿಂದೆ ಈ ಕೋವಿಡ್ ನೈನ್ಟೀನ್ ನಿಂದ ಸಾವನ್ನಪ್ಪಿರುವ ಪ್ರಕರಣಗಳು ಜೀವಂತ ಇದೆ ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿರ್ಬೋದು ಖಾಸಗಿ ಆಸ್ಪತ್ರೆಗಳಲ್ಲಿರ್ಬೋದು ಮೂಲಭೂತ ಸೌಕರ್ಯಗಳ ಜೊತೆಗೆ ಹಾಸಿಗೆಗಳಿರ್ಲಿಲ್ಲ ಆಕ್ಸಿಜನ್ ಸಿಗದೆ ಕಣ್ಣ ಮುಂದೆಯೇ ರೋಗಿಗಳು ತಮ್ಮ ಜೀವವನ್ನು ಕಳೆದುಕೊಂಡಾದಾಗ ಆ ಕುಟುಂಬಗಳು ಪಡೆದಂತಹ ನರಕ ಯಾತನೆ ಖಂಡಿತವಾಗಲಿ ಯಾರಿಗೂ ಬೇಡವಾಗಿತ್ತು ಆದ್ರೆ ಸರ್ಕಾರಗಳು ಮಾತ್ರ ಪ್ರತಿನಿತ್ಯ ಹೇಳ್ತಾ ಇದ್ದಾರೆ ಏ ಕೋವಿಡ್ ನೈನ್ಟೀನ್ಗೆ ನಾವು ಸಮರೋಪಾವಧಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಮತ್ತು ಖಾಸಗಿ ಆಸ್ಪತ್ರೆಗಳನ್ನು ನಾವು ಸಜ್ಜಿತವಾಗಿ ಮಾಡ್ಕೊಂಡಿದ್ದೀವಿ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಹೇಳ್ತಾರೆ ಅದು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಆದ್ರೆ ಮಾಸ್ಕ್ ಸ್ಯಾನಿಟೈಸರು ಗ್ಲೌಸು ಮತ್ತಿತರ ಈ ಒಂದು ಅಗತ್ಯ ಕೋವಿಡ್ ನಿಯಂತ್ರಣಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಒಂದು ಖರೀದಿಯಲ್ಲಿ ಅಕ್ರಮ ನಡ್ಕೊಂತ ಇದಾರೆ ಅದರ ಜೊತೆಗೆ ಇವಾಗ ಏನ್ ಇತ್ತೀಚೆಗೆ ಕೋವಿಡ್ ನೈನ್ಟೀನ್ ಮತ್ತೆ ಕಾಣಿಸ್ಕೊಂತ ಇದೆ ಅದಕ್ಕೋಸ್ಕರ ಜನ ಜಾಗೃತಿ ಅಂದ್ರೆ ಟೊಮಾಟೊ ಮಾರ್ಕೆಟ್ಗಳಿರ್ಬೋದು ಮತ್ತೆ ಜನ ಹೆಚ್ಚಾಗಿರುವಂತ ಟೊಮೆಟೊ ಮಾರ್ಕೆಟ್ ಮತ್ತೆ ಈಗ ಶ್ರೀನಿವಾಸಪುರದಲ್ಲಿ ಮಾವು ಮಾರ್ಕೆಟ್ ಪ್ರಾರಂಭವಾಗಿದೆ ಅದರಿಂದ ಹೊರ ರಾಜ್ಯಗಳಿಂದ ಸುಮಾರು ಸಾವಿರಾರು ಜನ ಕೂಲಿ ಕಾರ್ಮಿಕರು ಬದುಕು ಕಟ್ಟಿಕೊಳ್ಳಲು ಬಂದಿದ್ದಾರೆ ಈ ಕೂಡಲೇ ಜಿಲ್ಲಾ ಮಾನ್ಯ ಜಿಲ್ಲಾಡಳಿತ ಮನೆ ಜಿಲ್ಲಾಧಿಕಾರಿಗಳು ಏನು ಇವತ್ತು ಕೋವಿಡ್ ನೈನ್ಟೀನ್ ಅನ್ನು ಸಮರೋಪದೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಅದನ್ನು ನಿಭಾಯಿಸಲು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ಹಾಸಿಗೆ ಇರ್ಬೋದು ಆಕ್ಸಿಜನ್ ಇರ್ಬೋದು ವ್ಯವಸ್ಥೆ ಮಾಡಬೇಕು ಮತ್ತೆ ಕೋವಿಡ್ ಟೆಸ್ಟ್ ನೆಪದಲ್ಲಿ ಖಾಸಗಿ ಪ್ರಯೋಗಾಲಯಗಳು ಅಗಲು ದರೋಡೆಯನ್ನು ನಿಯಂತ್ರಣ ಮಾಡಲು ಕಾನೂನು ರಚನೆ ಮಾಡಬೇಕು ಮತ್ತೆ ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಚರಂಡಿ ವ್ಯವಸ್ಥೆ ಇರುವುದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಬೇಕು ಮತ್ತೆ ಕೋವಿಡ್ ನೈನ್ಟೀನ್ ನಿಯಂತ್ರಣಕ್ಕೆ ಜಿಲ್ಲಾಡಳಿತ ಸಮರ್ಪಕವಾಗಿ ಯಾವುದೇ ತೊಂದರೆಯಾಗದಿಂದ ಜಾಗೃತಿ ವಹಿಸುವ ಜೊತೆಗೆ ಮಾವು ಮಾರುಕಟ್ಟೆ ಜನ ಎಲ್ಲೆಲ್ಲಿ ಜಾಸ್ತಿ ಇರ್ತಾರೋ ಅಲ್ಲಿ ಮಾಸ್ಕ್ ಕಡ್ಡಾಯ ಮಾಡಬೇಕು ಕೋವಿಡ್ ಟೆಸ್ಟ್ ಅನ್ನು ಹೆಚ್ಚಳ ಮಾಡುವ ಜೊತೆಗೆ ಕೋವಿಡ್ ನೈನ್ಟೀನ್ ಅನ್ನು ಸಮರ್ಪಕವಾಗಿ ನಿಭಾಯಿಸಬೇಕಂತೇಳಿ ನಿಭಾಯಿಸುವ ಮುಖಾಂತರ ಜನರನ್ನ ಆರೋಗ್ಯವನ್ನು ಕಾಪಾಡಬೇಕಂತೇಳಿ ಈ ಮೂಲಕ ಮನವಿ ಮಾಡುವ ಜೊತೆಗೆ ಜನಜಾಗೃತಿ ಮೂಡಬೇಕು ಭಯ ಬೇಡ ಕೋವಿಡ್ ಬಗ್ಗೆ ಭಯ ಬೇಡ ಎಚ್ಚರವಿರಲಿ ಅಂತೇಳಿ ಎಲ್ಲ ಸಮಸ್ತ ನಾಗರಿಕರಲ್ಲಿ ನಾವು ಮನವಿಯನ್ನು ಮಾಡ್ತಾ